ನಮಸ್ಕಾರ ರೈತ ಬಾಂಧವರೇ, ಬನ್ನಿ ಈ ಒಂದು ವಿಡಿಯೋದಲ್ಲಿ Sonalika 42 RX Sikander HDM tractor ಮಾರಾಟಕ್ಕಿರುವಂಥದ್ದು ರೈತ ಬಾಂಧವರೇ. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಮಾರಾಟವಾದ ಸಂಪೂರ್ಣವಾದ ನೋಡುತ್ತಾ ಹೋಗೋಣ. ಒಂದು ಟ್ರ್ಯಾಕ್ಟರ್ ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ ಟ್ರ್ಯಾಕ್ಟರ್ Sonalika 42 RX ರೈತ ಬಾಂಧವರೇ. ಈ ಒಂದು ಟ್ರ್ಯಾಕ್ಟರ್ ಮಾಡಲ್ ಬಂದು 2021. ಒಂದು ಗಾಡಿ ಮಾಡಲ್ ಬಂದು 2021ರಲ್ಲಿದೆ ಸ್ನೇಹಿತರೆ. ಈ ಒಂದು ಟ್ರ್ಯಾಕ್ಟರ್ ಏನಪ್ಪ ಅಂದರೆ ಈಗ ಫಸ್ಟ್ನೇ ಓನರಲ್ಲಿ ರನ್ನಿಂಗ್ ಇದೆ. ಈಗ ತಗೊಳ್ಳೋರು ಸೆಕೆಂಡ್ ಪಾರ್ಟಿಯಲ್ಲಿ ಇದ್ದಾರೆ. ಈ ಒಂದು ನಾಲ್ಕು ಟೈರ್ ರೈತ ಬಾಂಧವರೇ ಫುಲ್ MRF ಟೈರನ್ನು ಹೊಂದಿದೆ. ಒಂದು ಟ್ರ್ಯಾಕ್ಟರ್ ಗುಡ್ ಕಂಡೀಷನಲ್ಲಿದೆ ಅಂತ ಮಾಲೀಕರು ತಿಳಿಸಿದ್ದಾರೆ. ಈ ಒಂದು ಟ್ರ್ಯಾಕ್ಟರ್ನ ಹಾರ್ಸ್ ಪವರ್ ಬಂದು 42 ಅಂದರೆ 42 HP horse ಪವರನ್ನು ಹೊಂದಿದೆ ಸೋನಾಲಿಕಾ. ಇದರಲ್ಲಿ ನಾರ್ಮಲ್ ಅಲ್ಲ ರೈತ ಬಾಂಧವರೇ, ಸಿಕಂದರ್ ಈಗೇನು ನೋಡ್ತಿರುವ ವಿಡಿಯೋದಲ್ಲಿ ನೋಡುತ್ತಿದ್ದೀರ, ಇದೇ ಟ್ರ್ಯಾಕ್ಟರ್ ರೈತ ಬಾಂಧವರ ಮಾರಾಟಕ್ಕಿರುವಂಥದ್ದು. Sonalika 42 RX Sikander HDM ಅಂದರೆ ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿ 42 HP horse ಪವರನ್ನು ಹೊಂದಿದೆ. ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು 4,50,000 ಹೇಳ್ತಿದ್ದಾರೆ ರೈತ ಬಾಂಧವರೇ. ಕುಳಿತುಕೊಂಡು ಮಾತನಾಡುವಾಗ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆ ಅಂತ ಹೇಳಿದ್ದಾರೆ ರೈತ. ಹಾಗೆ ಈ ಒಂದು ಗಾಡಿ 42 RX Sonalika power steering with oil ಬ್ರೇಕನ್ನು ಹೊಂದಿದೆ ರೈತ ಬಾಂಧವರೇ. ಮಾಲೀಕರು 4.5 ಲಕ್ಷ ಹೇಳುತ್ತಿದ್ದಾರೆ. ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆಂದು ತಿಳಿಸಿದ್ದಾರೆ ರೈತ ಬಾಂಧವರೇ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ರೈತ ಬಾಂಧವರೇ. ಧನ್ಯವಾದಗಳು.